ಕಾಂಗ್ರೆಸ್ ನಾಯಕರು ಹೇಳ್ತಾ ಇದಾರೆ, ಮಂಡ್ಯ ಜಿಲ್ಲೆ ಕೊಡುಗೆ ಏನ್ ಕೊಟ್ರು ಒಂದ್ ವರ್ಷ ಆಗೋತು ಅಂತ.
ಏನು ಕೊಡುಗೆ ಕೊಡಬೇಕು? ಇವರೇನು ಕೊಟ್ಟವ್ರು 2 ವರ್ಷದಲ್ಲಿ?
ನಾವು ಕೃಷಿ ವಿವಿ ತಂದಿದ್ದೀವಿ ಅಂತ, ಕೃಷಿ
ಯಾವುದು
ಕೃಷಿ ವಿವಿ
ವಿವಿ ತಂದಿದ್ದೀವಿ, ನಾಲ್ಕು ವಿವಿ.
ಕೃಷಿ ವಿಶ್ವವಿದ್ಯಾನಿಲಯ ಎಷ್ಟು ವರ್ಷ ಇಟ್ಕೋತಾರೆ, ಎಷ್ಟು ವರ್ಷ ನಡೆಸ್ತಾರೆ? ಇವತ್ತು ಬೀದರ್ನಲ್ಲಿ ಪಶುವೈದ್ಯಕೀಯ ವಿಶ್ವವಿದ್ಯಾನಿಲಯ ಮಾಡಿ ಅದರ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ಟಿದ್ದಾರೆ? ಮುಚ್ಚ ಪರಿಸ್ಥಿತಿಲಿ ಇಟ್ಟಿದ್ದಾರೆ. ಇವತ್ತು ಹಣ ಎಷ್ಟು ಕೊಟ್ಟಿದ್ದಾರೆ? ಇದು ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂಥದ್ದು ಏನು ಕಾರ್ಯಕ್ರಮ? ತಂದುಬಿಟ್ಟಿದ್ದೀನಿ ತಂದುಬಿಟ್ಟಿದ್ದೀನಿ ಅಂದರೆ ಎಷ್ಟು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿದ್ದಾರೆ ಇವತ್ತು? ಇವಾಗ ಲೆಕ್ಕ ಕೊಡೋದ? ಬರೀ ಪ್ರಚಾರಕ್ಕೋಸ್ಕರ ಮಾಡೋದಲ್ಲ ಕೆಲಸ, ಜನಗಳಿಗೆ ಸದುಪಯೋಗ ಪಡ್ಕೊಳ್ತಕ್ಕಂಥದ್ದು ಕೆಲಸ ಮಾಡಬೇಕು.
ಸರ್, ಬೆಂಗಳೂರಿನಲ್ಲಿ ರೋಡ್ ಟನಲ್ ಮಾಡಕ್ಕೆ DK Shivakumar ಅವರು ಹೇಳಿದ್ದಾರೆ ಸರ್.
ಸರ್, ಮತ್ತೆ BR Patil
ರೋಡ್ ಟನಲ್ಲು ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಮಾಡೋಕೆ ಹೇಳಿ ನೋಡೋಣ, ಅದು ಯಾವ ಟನಲ್ ಮಾಡ್ತಾರೆ, ಏನೇನು ನಡೀತಿದೆ ನೋಡೋಣ.
ಅಂದ್ರೆ ಮಳೆ ಬಂದಾಗ ಸರ್, ಮಳೆ ಬಂದಾಗ ಈಗಲೇ ಸಾಕಷ್ಟು ಅಧ್ವಾನಗಳಾಗ್ತದೆ.
Sir sir sir
ರೋಡ್ ಟನಲ್ ಎಷ್ಟು ಮಟ್ಟಿಗೆ ನಿರ್ವಹಣೆ ಮಾಡ್ಬೋದು ಅಂತೇಳಿ.
ನೋಡಿ, ಅವರ ಮಾತುಗಳು ಅವೆಲ್ಲ ಏನು ಈಗಾಗಲೇ ಇವತ್ತು ಹೇಳಿಲ್ವಾ, 2027ಕ್ಕೆ ಎತ್ತಿನಹೊಳೆ ನೀರನ್ನ ಕೋಲಾರಕ್ಕೆ ತರ್ತೀವಿ ಅಂತ 2027ಕ್ಕೆ ಕೊಡ್ತಾರಂತೆ. ಇನ್ನೂ ಎತ್ತಿನಹೊಳೆ ಆ ಕಾಡ್ಮನೆ ಎಸ್ಟೇಟಿಂದ ಇನ್ನೂ ಮುಂದಕ್ಕೆ ಬರಲೇ ಇಲ್ಲ, ನೀರು ಇನ್ನೂ ಬರಲೇ ಇಲ್ಲ. ಖರ್ಚಾಗಿರೋದು ಹಣ ಎಷ್ಟು ಖರ್ಚು ಮಾಡಿದ್ದಾರೆ? 14-15 ಸಾವಿರ ಕೋಟಿ ಲೂಟಿ ಆಗಿದೆ. ಇದು 13ರಲ್ಲಿ ಇದೇ ಮುಖ್ಯಮಂತ್ರಿ ಫೌಂಡೇಶನ್ ಹಾಕಿದಾಗ 2 ವರ್ಷದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನೀರು ಕೊಡ್ತೀವಿ ಅಂದರು. 2013, 2025ಕ್ಕೆ ಬಂದಿದ್ದೀವಿ. ಎಲ್ಲಿ ತಂದರು ನೀರು? ಎತ್ತಿನ ಹೊಳೆ ನೀರು ಕೊಡ್ತೀವಿ ಅಂತೇಳಿ ಬೆಂಗಳೂರದ ಕೊಳಚೆ ನೀರು ತಗೊಂಡೋಗಿ ಬಿಟ್ಟವರಲ್ಲಿ. ಈಗ ಅವ್ರ ಬೆಳೆ ತರಕಾರಿನೂ ಯಾರು ಕೊಂಡ್ಕೋಬಾರ್ದು. ಈಗ ಆ ಪರಿಸ್ಥಿತಿ ತಂದಿರೋದೇ ಅವ್ರ ಸಾಧನೆ ಇಲ್ಲಿ.
sir, BR Patil, BR Patil ಮನೆ BR Patil audio.
sir, ವಸತಿ ಯೋಜನೆಯಲ್ಲಿ ಹಣ ಕೊಟ್ಟವ್ರು ಮಾತ್ರ ಮನೆ ಅನ್ನುವಂತ BR Patil audio ಇದೆಯಲ್ಲ ಸರ್, ಸಾಕಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ ಜನರು.
ಅದೇನು ಆಶ್ಚರ್ಯ ಆಗುತ್ತ? ನೋ, ಆತಂಕ ಪಡೋದು ಬೇರೆ, ಅದೇನು ಆಶ್ಚರ್ಯ ಏನಿಲ್ಲ. ಜಗಜ್ಜಾಹಿರ ಅದು, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಇವತ್ತು ಸರ್ಕಾರದ ಹಲವಾರು ಇಲಾಖೆಯಲ್ಲಿ ದುಡ್ಡನ್ನು ರಿಲೀಸ್ ಮಾಡಿಸ್ಕೋಬೇಕಾದ್ರೆ ಶಾಸಕರು ಅವ್ರು ಹೇಳ್ತಾರೆ, ಕೆಲವರು ಇದ್ದಾರೆ ಅದೇ ಜನ, ನಿಮ್ಮದೊಂದು ಲೆಟ್ರೇಟ್ ಕೊಡಿ ಸರ್ ಸಾಕು, ನಾವು ದುಡ್ಡು ತಗೊಂಬರ್ತೀವಿ ಅಂತ. ಹೆಸರಿಗೆ ಶಾಸಕರ ಲೆಟ್ರೇಟು, ಅಲ್ಲಿ ಮಿಡ್ಲ್ ಮ್ಯಾನ್ಗಳು ದುಡ್ಡು ಕೊಟ್ಟು ಹಣ ತರೋದು ಮಾಮೂಲಿ ಸರ್ವೇ ಸಾಮಾನ್ಯ ನಡೀತಾ ಇದೆ. ಇದರಲ್ಲಿ ಏನು ಆಶ್ಚರ್ಯ ಪಡೋ ಅಂಥದ್ದು ಏನಿಲ್ಲ. ಭಾಳ ಜನ ನನ್ನ ಹತ್ರನೂ ಚರ್ಚೆ ಮಾಡೋರೆ, ನಮ್ಮೂರಿಗೆ ನಮ್ಮ ಪಂಚಾಯತಿಗೆ ಒಂದು 100 ಮನೆ ತರಕ್ಕೆ ಇಷ್ಟು ಕೊಟ್ಟೋ ಸರ್, ಅಷ್ಟು ಕೊಟ್ಟೋ ಸರ್ ಅಂತ ಹೇಳ್ತಾರೆ.
ಅಂದ್ರೆ ಬರೀ ಮನೆ ವಿಚಾರಕ್ಕೆ ನಡೀತಾ ಇದೆಯಾ ಇದು? ಎಲ್ಲಾ ವಿಚಾರದಲ್ಲೂ?
ಎಲ್ಲ ಇಲಾಖೆಯಲ್ಲೂ ನಡೀತಿದೆ ವರ್ಗಾವಣೆ, ಎಲ್ಲ ಪ್ರತಿಯೊಂದರಲ್ಲೂ ಏನೇನು ನಡೀತಿದೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಈ ಸರ್ಕಾರದ ಬಗ್ಗೆ. ಮುಂದಿನ ಚುನಾವಣೆಯವ್ರಿಗೆ ಕಾಯ್ಬೇಕಷ್ಟೆ.
ಮಧ್ಯವರ್ತಿ.